ಸೊ ಮಯ್ಯ ಏನಾರ ತೊಗೊಂಬರೇನ್?
ಏನ್ ತಗೋಣ ಅಣ್ಣ, ಲೇಡೀಸ್ ಇದೆ ಸಾಮಾನು.
ಏ ಎಲ್ಲಿಗೆ ಬಂದಿದ್ದೀಗೆ? ಎಲ್ಲಿಗೆ ಬಂದಿದಿ? ಎಲ್ಲಿಗೆ ಬಂದಿದಿ? ಕಾರ್ಯಕ್ಕೆ ಬಂದಿರಿ? ಏನ್ ನೋಡಕ್ ಬಂದಿರಿ? ಮಾಲ್ಬಳಿ ಯಪ್ಪ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನೋಡ್ರಿ, ಅವನು ರೀಲ್ಸ್ ಮಾಡ್ತಾನ ಸ್ವಲ್ಪ. ಹೆಂಗದ ನೋಡ್ರಿ, ಒಂದ್ ಸ್ವಲ್ಪ ಮುಖ ಹೆಂಗದ
मौसम तो ऐसा लग रहा है दिल गार्डन गार्डन हो रहा है। बहुत मजा आ रहा है यहाँ पे। क्या लबे सीरी सा लग रहा है दिल गार्डन।
ನೋಡ್ರಿ.
ಹಿಂದೆ
ಸೊ I love you ರೀ ಅಂತ ರೀಲ್ಸ್ ಮಾಡ್ತಾನೆ. ಅದ್ ಯಾವ ಸಾಂಗ್ ಅದ?
ಹಿಂದ ಬಿದ್ದೆ.
ಆ ಹಿಂದ ಬಿದ್ದಿದ್ಕ ಹೇಳ್ತಾನೆ ಸಾರಿ ಹೇಳೋ.
ಸೇಮ್ ಅವ್ನ ಮುಖ ನೋಡ್ರೆ ಹಂದಿ ತರಾನೇ ಇದೆ.
ಒಟ್ಟ ಬೇಜಾರ್ ನೋಡ್ರಿ ಹೆಂಗದ ನೋಡ್ರಿ ಸ್ವಲ್ಪ.
ನಗು ಬರ್ಲಿಲ್ವಾ?
ಬಂದನ್ರಿ ಊರಿಂದ ಫಂಕ್ಷನ್ ಅಟೆಂಡ್ ಮಾಡೋಣ ಅಂತ, ದೇವ್ರದು ಕಾರ್ಯ ಐತಲ್ಲ. So
Why? Why? I don't understand.
ಇದೀವಿ, ಹೋಗೋದ್ ಎಲ್ಲ ನೋಡ್ಕೊಂತೀವಿ. ನಮ್ಮ ಅಣ್ಣ ಹೆಂಗಂತ ಅಲ್ಲೇ ಮತ್ತೆ ಊಟ ಮಾಡಿದಿಲ್ಲ?
ಆಯ್ತಿಲ್ಲ, ಊಟ ಗೀಟ ಏನಾಯ್ತ?
ಎಲ್ಲ ಆಯ್ತಾ? ಸೊ ನಮ್ಮ ಅಯ್ಯನೂ ಬಂದಾನ, ಎಲ್ರು ಆ ಕಡೆ ಹೊಂಟಾರ.
This ಗೆಲ್ಲಿಸ್ is
ಈಗ ನಾವು
this is ಗೆಲ್ಲಿಸ್ going
ಗಲೀಸ್. ಸೊ ಆ ಕಡೆಯಿಂದ ಎಲ್ಲ ದೇವ್ರ ಹೊಂಟಾರ ನೋಡ್ರಿ ಆ ಕಡೆ. ಸೊ ಅಲ್ಲಿಂದ ಎಲ್ಲ ಎತ್ಕೊಂಡ್ ಬರತ್ತಾರ. ಸೊ ಆ ಕಡೆ ಹೋಗಿ ಒಂದ್ ಗಾಂವ್ ಹರಿತದ್ರಿ, ಚಿಕ್ಕದೊಂದ್ ಗಾಂವ್ ಹರಿಯೋದಿರ್ತದ, ಅಲ್ಲಿ ಹೋಗ್ಬೇಕು ಆ ಕಡೆ. ಜುಗ್ ಜುಗ್ಗುಡ್ ಜುಗ್. ಸೊ ಗಾಯ್ಸ್, ನಾವು ಕಾರ್ಯಕ್ಕೆ ಬಂದೇವ್ರಿ.
ಗಾವ್ ಗಾವ್ ಹರಿಯಾಕತ್ತಾರ ಇಲ್ಲಿ ಹೊಲ್ದಾಗದ.
ಹಾ, ಹೊಲ್ದಾಗ ಇಲ್ಲಿ ಕಾರ್ಯಕ್ಕೆ ಬಂದೆವು. ನಮ್ಮ ಅಣ್ಣ ನೋಡ್ರಿ ಮಹೇಶ್ ಡಾನ್ ಫುಲ್ ಜಾತ್ರೆ ಚಶ್ಮಾ ಹಚ್ಕೊಂಡ್ ಗಿಚ್ ಗಿಲಿ ಗಿಲಿ ಕಾಣತಾನ.
ಅಲ್ಲಿದೆ ನೋಡಿ ಪಬ್ಲಿಕ್, ಅಲ್ಲಿದೆ ಗಾವ್ ಹರಿಯೋದು.
ಗಾಂವ್ ಹರಿಯೋದ್ ಹೋಗಿಬೇಕು, ಹೋಗಿ ಆ ಕಡೆ ಮತ್ತೆ ಊರಾಗ ಹೋಗ್ಬೇಕ್ರಿ.
ಊರಾಗ ಒಂದಿದೆ ಗಾವ್, ಇದು ದೊಡ್ಡ ಗಾವ್ ಅಂತ ಊರಲ್ಲಿ
ದೊಡ್ಡ ಗಾಂವ್ ಹೋಗ್ಬೇಕ್ರಿ. ಪೋತೆ ಪೋತೆ ಹೆಂಗ್ ಕುಣಿತಾನಿಗೆ?
ಓಕೆ.
ಹಾ, ಸ್ಟಾರ್ಟ್ ಆಗತ್ರಿ ಮೆರವಣಿಗೆ. ಮೆರವಣಿಗೆ ಸ್ಟಾರ್ಟ್ ಆಗಿ ಆ ಕಡೆ ಕರ್ಕೊಂಡು ಹೋಗ್ತಾರೆ ಎಲ್ಲರಿಗೆ. ನಮ್ಮ ಅಣ್ಣ ನೋಡಿ ಹೆಂಗ ಕಾಣ್ತಾನ ಲೋಕ್ ಖತರ್ನಾಕ್.
ಗೆಲ್ಲಿ.
ನಮ್ಮೂರಲ್ಲೂ ಒಂದು ಆನೆ ಇದೆ ಗಾಯ್ಸ್,
ನನ್ಕಿನ ಇನ್ನೊಂದು ದೊಡ್ಡ ಆನೆ.
ಲಾಲು ಡಾನ್ ಅಂತ್ರಿ. ಇಲ್ಲಿ ನೋಡ್ರಿ ಸಿಂಹ. ಅಲ್ಟ್ರಾ ಲೆಜೆಂಡ್ ಪ್ರೋ ತೋರ್ಸಲ್ಲ ನಿಮಗೆ, ಅಲ್ಟ್ರಾ ಲೆಜೆಂಡ್ ಪ್ರೋ ತೋರಿಸ್ತೀನಿ ರೀ.
ಮೀಟರ್ ಬೇಕು, ಮೀಟರ್ ಮೀಟರ್.
ಕುಂತಿ ನೋಡ್ರಿ ಎಲ್ಲರೂ ಇಲ್ಲಿ, ಎಲ್ಲರೂ ಇಲ್ಲೇ ಕುಂತೇವ್ರಿ. ಹಾ ರೀ, ನೋಡ್ರಿ.
ಇದು ನಮ್ಮೂರ್ ಕಾರ್ಯ.
ಹಾ, ಆಯ್ತಾ. ನಮ್ಮ ಅಣ್ಣವ್ರೆಲ್ಲ ಇಲ್ಲ ನಿಂತಾರ ನೋಡ್ರಿ. ನಮಸ್ತೆ ರೀ ಅಣ್ಣ, ನಮಸ್ತೆ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಹ್ಞೂ ರೀ. ಯಾರು ದೊಡ್ಡವ್ರಿ? ಹರಿ ದೊಡ್ಡವ?
ಹರಿ ದೊಡ್ಡ.
ಹರಿ.
ಶಿವನ್ಗಿಂತ ಹರಿ ದೊಡ್ಡ.
ಶಿವನ್ಕಿನ ಹರಿ ದೊಡ್ಡವ?
ಹರಿಗಿಂತ ನೀ ದೊಡ್ಡ.
ಇಲ್ಲಪ್ಪ, ನಾ ನರ.
ನರ ಮನ್ಸ.
ಮಾನವ.
ನರ ಮಾನವ.
ನಿಂದೇನ್ ಯಾರು?
ಮನುಷ್ಯನ ಜೀವನ ಏನು? ವೇಸ್ಟ್ ಅಲ್ಲ, ವೇಸ್ಟ್, ವೇಸ್ಟ್. ಅಣ್ಣನ ಹತ್ರ ಕಂಬಳಿನಾಗೆ ಕುರಿ ಐತಿ ಸರ್, ಕುರಿ ಐತ್ರಿ ಅದ್ರಾಗ. ಸೊ ಕುರಿ ಏನ್ ಮಾಡ್ತಾರ ಅದು? ಗಾಂವ್ ಹೊಡಿತಾರ? ಇಲ್ಲಿ ಮೇನ್ ಆಗ್ತದ್ರಿ, ಮೇನ್ ಕಾರ್ಯ ಆಗ್ತದ. ಸೊ ಇಲ್ಲಿ <clears throat> ಒಳಗಡೆ ಆ ಕಡೆ ಏನ್ರಿ, ಆ ಕಡೆ ಗುಡಿ ಅದ ರೀ, ಆ ಕಡೆ ಗುಡಿ ಅದ. ಇಲ್ಲೆಲ್ಲ ಈಗ ಇಲ್ಲಿ ಹನುಮಂತರ ಗುಡಿ ಅದ ರೀ. ಆಲ್ರೆಡಿ ಜಾತ್ರೆ ಗೀತ್ರಿ ಮಂದಿ ಎಲ್ಲ ಬಂದಾರ ನೋಡ್ರಿ. ಈಗ ಹಂಕಣ ನೋಡ್ರಿ, ಜಾತ್ರೆ ಮಂದಿ, ಬಲೂನ್ ಬಲೂನ್ ಮಂದಿ ಜಾಸ್ತಿ ಅಲ್ರಿ. ಇಲ್ಲಿ ನೋಡ್ರಿ ಇಲ್ಲಿ ಮಂದಿ ಎಲ್ಲ ಬಕ್ಕೊಳಾರ ನೋಡ್ರಿ. ಇಲ್ಲಿ ಆಗ್ತದ್ರಿ ಎಲ್ಲ ಮೇನ್ ಕಾರ್ಯ ಇಲ್ಲೇ ಆಯ್ತು. ಹೊರ ನೋಡ್ಲಾಕ ಎಷ್ಟು ಜನ ಬಂದಾರ ನೋಡ್ರಿ. ಈ ಕಡೆ ಎಲ್ಲ ಅವ್ರ ನೋಡ್ರಿ, ಇಲ್ಲೆಲ್ಲ ಹರ ರೀ. ಈ ಕಡೆ ಎಲ್ಲ ಫುಲ್ ನೋಡ್ರಿ, ಅಲ್ಲೆಲ್ಲ ಫುಲ್ ಭಾಳ ಅಂದ್ರೆ ಭಾಳ ಜನ ಬಂದಾರ್ರಿ. ಸುತ್ತಮುತ್ತ ಹಳ್ಳಿಯಿಂದ ಬಕ್ಕುಳ್ ಜನ ಬಂದಾರ ನೋಡ್ರಿ. ನೋಡ್ಬೋದು ನೀವೆಲ್ಲ ಎಲ್ಲ ಕಡೆ. ಈಗ ನೋಡ್ರಿ, ಇದು ದೇವಸ್ಥಾನ. ಇಲ್ಲಿ ಎದುರುಗಡೆ ಹರಿತಾರ್ರಿ. ಈ ಕಡೆ ಎಲ್ಲ ಜಾತ್ರೆ ಐಟಮ್, ಜಾತ್ರೆ ಐಟಮ್ಸ್, ಜಾತ್ರೆ ಐಟಮ್ಸ್. ಎಲ್ಲರೂ ಮಾಳ್ಗಿ ಮ್ಯಾಗ ಕುಂತಾರ. ಮಾಳ್ಗಿ ಓನರ್ ಒಬ್ರು ಒಂದ್ ತಲೆನೋವು ಆಗ್ಬಿಟ್ಟತ್ ನೋಡ್ರಿ ಅಲ್ಲಿ. ಪಾಪ ಹೊಡ್ಯಾತಾನ ಎಲ್ಲರಿಗೆ. ಸೊ ಅಲ್ಲ, ಬೇರೆ ವೀಕ್ ಬೇರೆ ಇರ್ತಾವ ಮಾಳ್ಗಿ, ಒಂದೊಂದ್ಸಲಿ ಬಿದ್ಬಿಟ್ರ ಕಷ್ಟ, ಅದಕ್ಕೆ ರೀ. ಸೊ ಜನಗಳು ಹಂಗ್ ಮಾಡತ್ತಾರ. ಸೊ ಇಲ್ಲ ಅಣ್ಣರು ಒಳ್ಳೆ ಒಳ್ಳೆ ಹುಡುಗಿರು ಅದಾರ ಅನ್ಸ್ತದ. ಬಟ್ ನಮ್ಮೂರ್ ಇದು ಅಲ್ರಿ, ಅದಕ್ಕೆ ಏನು ಮಾಡಕ್ ಆಗೋದಿಲ್ಲ. ಶಿಸ್ತಾಗ ಏನಾದ್ರು ಸಿಕ್ಬಿಟ್ರೆ ಕೈಯಾಗ ಹೊಡೆದ ಬಿಡ್ತಾರ. ಅದಕ್ಕೆ ನಮ್ಮೂರಲ್ಲ, ಅದಕ್ಕೆ ನಾ ಸುಮ್ಮನೆ ಸೈಲೆಂಟ್ ಆಯ್ತು. ಎಲ್ಲ ಈ ಕಡೆ ಜಾತ್ರೆ ಅದ ನೋಡ್ರಿ. ಹಾಯ್ ಗೈಸ್, ನಮ್ಮ ಅಣ್ಣವ್ರು ಬಂದಾರ ನೋಡ್ರಿ. ಇಲ್ಲೂ ನಮ್ಮ ಅಣ್ಣವ್ರಿ. ಎಲ್ಲರಿಗೆ ಇದು ಹಿಂಗ ಸಿಲ್ ಹೊಡೆದು ನಮಗೂ ಸಿಲ್ ಹೊಡಿತಾರ್ರಿ, ನಮ್ಮ ಜೀವನಕ್ಕೆ ಸಿಲ್ ಹೊಡಿತಾರ್ರಿ ಹಂಗೆ. ಸೊ ಏನಿಲ್ಲ, ಒಂಥರ ಕುಕಮ್ ನಾವು ಮನೆಯಿಂದ ಹಚ್ಕೊಂಬರಲ್ಲ, ಒಂದ್ 5 ರೂಪಾಯಿ ಕೊಟ್ಟು ಹಚ್ಕೊಂಬರೋ ಶೋಕಿ ಅಷ್ಟೇ. ಅದ್ರ ಜಾತ್ರೆ ಅಂದ್ಮ್ಯಾಗ ಜಾತ್ರೆ ಚಶ್ಮಾ ಇಲ್ಲ ಅಂದ್ರೆ ಜಾತ್ರೆನೇ ಅಲ್ಲ ನೋಡ್ರಿ ಅದು. ಫುಲ್ ಜಾತ್ರೆ ಅದಾವ್ರಿ. ಸೊ ಇಲ್ಲೆಲ್ಲ ಹೆಂಗ್ ಕೂತಾರ.
ಅಣ್ಣ ನಮಸ್ತೆ. ಯಾವ ಗೊತ್ತಿಲ್ಲ ಅದಕ್ಕೆ, ಯಾವ ಗೊತ್ತಿಲ್ಲ. ಸೊ ಗಾಯ್ಸ್, ಎಲ್ಲ ಬಿಟ್ಟಾರ ನೋಡ್ರಿ.
ಬಳಿ ಇದೆ.
ಡೂಪ್ಲಿಕೇಟ್ ಜುಮ್ಕಿ ಹಾಕೊಂಡು ಬಂದಿಳು ಆಕಿ. ಸಮಯ ಇವಕ್ಕೆ ಏನಂತಾರಿಗೆ? ಬಳಿ. ಜಿಗ್ ಜಿಗ್ ಚಾಕ್ ಜಿಗ್ ಜಿಗ್ ಚಾಕ್ ಜಿಗ್ ಜಿಗ್ ಚಾಕ್. ಏನೇ ತಗೋರಿ 10 ರೂಪಾಯ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಡೂಪ್ಲಿಕೇಟ್ ಜುಮ್ಕಿ ಹಾಕೊಂಡು ಬಂದಳು ಅಕ್ಕಿ. ಏನಂತೀರಿ? ನಾವು ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ಏನ್ ಬೇಕಾದ್ರೂ ಸಿಗ್ತದೆ. ಜುಮ್ಕಿ ಅಲ್ಲ, ಹುಡ್ಗಿನೇ ಸಿಗ್ತಾಳ್ರಿ. RCB cup ಗೆಲ್ತದಿಲ್ಲ? ಆ ಈ ಸಲ ನಮ್ದೇನಾ? ಬಾ ಆ ಕಡೆ ಹೋರ್ ಬಾ, ಆ ಕಡೆ ಅದ ಇನ್ನ. ಡೂಪ್ಲಿಕೇಟ್ ಜುಮ್ಕಿ ಹಾಕೊಂಡ್ ಬಂದಿರೋದೆಲ್ಲ ಅವ್ರು ನೋಡ್ರಿ. ಈಗ ಎಲ್ಲ ಕಡೆ ಏನೇನವ ಎಲ್ಲ ಲೆಕ್ಕ. ಡೂಪ್ಲಿಕೇಟ್ ಜುಮ್ಕಿ ಹಾಕೊಂಡ್ ಬಂದು ಏನ್ ಬಿ ತಗೋರಿ, ಫ್ರೀ ಇಲ್ಲ, ದುಡ್ಡು ಕೊಡ್ಲೇಬೇಕು. UPI ಯಾರು ಫೋನ್ ಪೇ ಯಾರು ಮಾಡ್ಲೇಬೇಕು. ಸೊ ಎಲ್ಲ ಕಡೆ ಹಿಂಗೆ ಅವ ನೋಡ್ರಿ. ನಮ್ ವೀರೇಶಕ್ ಜಾತ್ರೆಗೆ ಏನಾರ ಇಸ್ಕೊಡ್ತೀನಿ ಅಂತ ಹೇಳಿದ್ದೆ ನಾನು, ಬಟ್ ಏನೋ ಇಸ್ಕೊಡಕ್ ಆಗ್ಲಿಲ್ರಿ. ಏ ಅಭಿಷೇಕ್ ಶರ್ಮನ್ ಬ್ಯಾಟ್ರಿ ಇದು. ಮನುಷ್ಯ ಅದಕ್ಕೆ ಸೆಂಚುರಿ ಇದ್ರಾಗೆ ಹೊಡೆದ್ರ ಅನ್ಸ್ತು. ಸೊ ಫಿಕ್ಸ್ಡ್ ಏನೇ ತಗೊಂಡ್ರೆ ಶಂಬರ ಇಲ್ಲ ಇವತ್ತು. ಪಿನ್ನುಡನ್ರಿ, ಅವನು ರೀಲ್ಸ್ ಮಾಡ್ತಾನ ಸ್ವಲ್ಪ. ಹೆಂಗದ ನೋಡ್ರಿ, ಒಂದ್ ಸ್ವಲ್ಪ ಮುಖ ಹೆಂಗದ ನೋಡ್ರಿ. ಸೊ I love you ರೀ ಅಂತ ರೀಲ್ಸ್ ಮಾಡ್ತಾನೆ. ಅದ್ ಯಾವ ಸಾಂಗ್ ಅದ?
ಹಿಂದ ಬಿದ್ದಿ.
ಹಿಂದ ಬಿದ್ದಿದ್ಕ ಹೇಳ್ತಾನೆ ಸಾರಿ.
ಅದೇ ಹೋಲ್ ಬರ್ರ.
ಹೇಳೋ.
ಸಾಕ್ ಸಾಕ್ ಸಾಕ್.
ಒಟ್ಟ ಬೇಜಾರ್ ನೋಡ್ರಿ ಹೆಂಗದ ನೋಡ್ರಿ ಈಗ ಸ್ವಲ್ಪ. ಅಣ್ಣ ನಮಸ್ತೆ ಅಣ್ಣ.
Hi hi hi, ನಾವು ಬಲ್ಲ ಸ್ವಲ್ಪ ಲೇಟ್, ಇವಾಗೆ ಬಂದಿದ್ದಾನೆ, ಸ್ವಲ್ಪ ಲೇಟ್ ಆಯ್ತು ಬರಕ್ಕೆ.
ಅಣ್ಣ ಇವಾಗ ಬಂದಣ್ಣ? ಹಾ ಹಾ ಅಣ್ಣ.
ನಮ್ ಜಾತ್ರೆ ಫುಲ್ ಜೋರು ಕಣೋ.
ಹ್ಮ್, ಏನೇನ್ ನೋಡ್ದಪ್ಪ ಜಾತ್ರೆಗ?
ಜಾತ್ರೆಯಲ್ಲಿ ಎಲ್ಲ ಹುಡುಗಿ ಮಸ್ತ್ ಹುಡುಗಿರಿದ್ದಾರೆ, ನಂಗ್ ಬೇಡ ಕಣೋ.
ಬರೀ ಹುಡುಗಿಯರಿಗೆ ನೋಡಿ,
ಸಾರಿ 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 ಸಾರಿ.
ಬರೀ ಹುಡುಗಿಯರಿಗೆ.
ಒಳ್ಳೆ ಹುಡುಗರಿಗೆಲ್ಲ ಸ್ವಲ್ಪ ಹೇಳೋದೇನಂದ್ರೆ ಯಾರು ಲೈನ್ ಹಾಕ್ಬೇಡಿ, ಎಲ್ಲ ಫಿಕ್ಸ್ ಆಗಿದಾವೆ, ಯಾವ ಎಲ್ಲ ಬುಕ್ ಆಗಿದಾವೆ.
ಹಾ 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 ಹಾ,
Almost jolly jolly happy happy bye bye.
full Jolly. 10 ರೂಪಾಯಿ ಗಾಯ್ಸ್. ಸೊ ನೀವು ನೋಡ್ಬೋದು ಎಲ್ಲ ತರ.
ಎರಡು ದಿನ ಖಾಲಿ, 2 ದಿನ ಇರ್ತಾವ.
ಹಾ, ಎರಡೇ ದಿನನಾ? ಸೊ ಗಾಯ್ಸ್ ಜಾತ್ರೆಗೆ ಬಂದೇವ್ರಿ. ಸೊ ಏನು ಇಷ್ಟ ಆಗಿಲ್ಲ ತಗೊಳಕ.
ಯಾಕಂದ್ರೆ ಎಲ್ಲ ಲೇಡೀಸ್.
ಎಲ್ಲ ಲೇಡೀಸ್ ತುಂಬವ್ರಿ, ಎಲ್ಲ ಲೇಡೀಸು. ಮಯ್ಯ ಏನ್ ಅನ್ಸದದು?
ಸಿದ್ದರಾಮಯ್ಯ ಸರ್ಕಾರ ಬಂದಿಂದ ಹುಡುಗರದ್ದು ಏನ್ ಇಲ್ಲ.
ಸೊ ಮಯ್ಯ ಏನಾರ ತೊಗೊಂಬರೇನ್?
ಏನ್ ತಗೋಣ ಅಣ್ಣ, ಲೇಡೀಸ್ ಇದೆ ಸಾಮಾನ್.
ಬರೀ ಲೇಡೀಸ್ ದಾ? ನಮ್ಮನ್ ತಲೆ ಖರಾಬ್, ಅದೊಂದ್ ಪ್ರಾಬ್ಲಮ್ ರೀ. ಸೊ ಹೋಗಿ ಒಂದ್ ಯಾವ್ದಾರ ಒಂದ್ ಪುಗ್ಗ ತಗೊಂಡ್ ನಮ್ದು ಆರತಿ ಕೀರ್ತರಿ ಕೊಡ್ತೀನಿ ರೀ. ಅಟೆ ಪುಗ್ಗ ಗಿಗ್ಗ ತಗೊಂಡು ಶಿಸ್ತಾಗ ಏನಿಲ್ರಿ, ಜಿಲೇಬಿ ಗಿಲೇಬಿ ತಗೊಂಡು ಸ್ವೀಟ್ ತಗೋಬೇಕು ಅಟೇನ. ಎಲ್ಲರೂ ನನಗೆ ನೋಡತ್ತಾರ ಅನ್ಸ್ತದ, ಬಟ್ ಏನ್ ನೋಡಿಲ್ರಿ. ಬಿಲ್ಡಪ್ ತಗೋತೀನಿ ಥೋಡೆ ಅಟೆ. ಹುಡುಗರ್ರಿ ಕಳ್ರು ಇಲ್ಲ ನೋಡ್ರಿ ಈಗ ಹೊಸ ಮಂದಿ ಇವ್ರಿ. ಈಗ ಈಗ ಮಯ್ಯ ಎಲ್ಲ ನಿಂತಾನ ಈಗ ಇಲ್ಲ. ಏ, ಎಲ್ಲಿಗೆ ಬಂದಿದ್ದೀ? ಎಲ್ಲಿಗೆ ಬಂದಿದಿ? ಎಲ್ಲಿಗೆ ಬಂದಿದಿ? ಕಾರ್ಯಕ್ ಬಂದಿರಿ? ಏನ್ ನೋಡಕ್ ಬಂದಿರಿ? ಮಾಲ್ಬಳಿ ಯಪ್ಪ. ರೀ ಕರ್ಕೊಂಡ್ ಹೊಂಟಾರ್ರಿ. ಕರ್ಕೊಂಡ್ ಹೊಂಟ ಗುಡಿ ಕಡೆ ಕರ್ಕೊಂಡ್ ಬಂದು ಅಲ್ಲಿ ಆಡ್ಮರಿ ಹರಿದ್ ಬಿಡ್ತಾರ್ರಿ ಗುಡಿ ಮುಂದ. ಗುಡಿ ಮುಂದೆ ಆಡ್ಮರಿ ಹರಿತಾರ್ರಿ.
ನೋಡಿ ಈಗ ಸಿಂಹ ಹೆಂಗಿದೆ ಎದುರು.
ನಮ್ಮ ಅಣ್ಣ ಇಲ್ಲಿ ಇಲ್ಲಿ ತಗೊಂತಾರ್ರಿ ಮೇಕೆ. ಮೇಕೆ ಇಲ್ಲಿ ತಗೊಂಡು ಆಡ್ಮರಿ ತಗೊಂಡು ಅಲ್ಲಿ ಗುಡಿ ಮುಂದೆ ಹರಿದು ಬಿಡ್ತಾರೆ. ನಮ್ಮ ಅಣ್ಣ ಅವ್ರ ಹಂಗನ.
ನಮ್ಮ ಅಣ್ಣನ್ ನೋಡು, ಎಂತ ಭೂಕಂಪ ಬಿರ್ಗಾಳಿ ಬಂದ್ರು ಅಲ್ಲಾಡದೆ ಇರೋನು ಈ ನೋನ ಮನ್ಸಲ್ಲಿಟ್ಕೊಂಡು ಹೇಗ್ ನೊಂದು ಬೆಂದು ಕಂಗಾಲಾಗಿದ್ದ ನೋಡು.
ಹಣ ಬಂದ, ಹಣ ಬಂದ, ಹಣ ಬಂದ.
ಈ ತರ ತರ ನೋಡ್ರಿ ಆಡ್ಮರಿ. ಸೊ ಅಲ್ಲ ಐತ್ ನೋಡ್ರಿ. ಸೊ ಗೈಸ್, ಅಲ್ಲಿ ಕಂಪ್ಲೀಟ್ ಹತ್ರ ಹತ್ರ ಆಡ್ಮರಿ ಐತಲ್ಲಿ ಒಳಗ. Guys, ಎಲ್ಲ ಮುಗೀತು, ಕಾರ್ಯಕ್ರಮ ಎಲ್ಲ ಮುಗೀತ್ರಿ. ನಡ್ದೀವ್ರಿ ಮನೆ ಕಡೆಗೆ ನಡ್ದೀವಿ. ಸೊ ನಡ್ದೀವಿ ಮನೆ ಕಡೆಗೆ ಆರಾಮ್ಸೆ ಅಲ್ಲಿ. ನೋಡ್ರಿ ಗೈಸ್, ಎಲ್ಲರೂ ಹೆಂಗ್ ಕಾಣದ ನಮ್ದು ಸಿಂಹಗಳು. ಇದು ಎಷ್ಟು ರೂಪಾಯಿ ಇದು? 10 ಅಂತ. ಎಷ್ಟು ಎಷ್ಟು ಇದು? 10 ರೂಪಾಯಿ ಅಂತ ನೋಡ್ರಿ ಗೈಸ್ ಇದು. ಹಾ, ನೋಡ್ರಿ ಇದು ಹೆಂಗದ. ಎಲ್ಲರೂ ತಗೊಂಡೋಗ ಎಲ್ಲರೂ ತಿನ್ಲತ್ತೇವು. ಎಲ್ಲದ ಲೆಕ್ಕ ಅದು ಕತ್.
भैया, वो आवाज निकालो, आवाज नहीं सही, कैसा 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 वो आवाज कैसा?
अभी हारन बोला ना। ತೋರಿ, 10 ರೂಪಾಯಿ, 20 ರೂಪಾಯಿ.
भैया, एक बार साउंड करो थोड़ा। करो जी। ओ, ऐसा ऐसा है क्या? सो इसमें ऐसा, हाँ, मैजिक। ओ, ऐसा मैजिक मूवमेंट है वो सब लोग ತಗೊಂಡ. ಹಾ.
ನಾವು.
ಹಾ, ನಾವು.
ನಮ್ಮ ಮನ್ಸು.
ಹಾ.
ಒಳ್ಳೇದ್ ಮಾಡಿದ್ರೆ.
ಕಾರ್ಯಕ್ರಮ ಎಲ್ಲ ಮುಗೀತು. ಸೊ ಇಲ್ಲಿಗೆ ಎಲ್ಲ ಎಂಡ್ರಿ, ವಿಡಿಯೋ ಎಂಡು. ಕಾರ್ಯಕ್ರಮ ಮುಗೀತು, ಎಲ್ಲ ಮುಗೀತು. ಸೊ 8 ಗಂಟೆಗೆ ಏನೋ ಸಂಗೀತ ಕಾರ್ಯಕ್ರಮ ಅದ ಅಂತ, ಅದು ಗೊತ್ತಿಲ್ಲ ನನಗ. ಸೊ ನೋಡ್ರಿ ನೋಡ್ರಿ, ಯಾರೋ ಬೆಂಕಿಲತ ಬಂದ್ರು ಬರ್ತಾಳೇನೋ. ಸೊ ಎಲ್ಲರ ಜೊತೆ ಡಾನ್ಸ್ ಮಾಡಾರಿ. ಈಗ ನಮ್ಮ ಅಮ್ಮರಣ್ಣ, ನಮ್ ಗಿಲ್ಲಿ ನಟ ಅಂಡ್ ನಮ್ದು ಗುರ್ದಳಿ ಗುರ್ದಳಿ. ಸಿಗ್ತೀನಿ ರೀ.